ಬಹುಮಾನವನ್ನು ಸ್ವೀಕರಿಸಿ.
ನೀವೆಂತ ಮಾಡುದಾ?
ಹರಿ ಓಂ
ಮೀನು ಹಿಡಿಯುವುದಾ? ಸಿಗ್ಲಿಲ್ವಾ ಮೀನು?
ತಿಮಿಂಗಿಲ ಸಿಗ್ಲಿಲ್ಲ.
ನೀವು ನೀವೇನು ಮಾಡ್ತು ಮಾಡೋದು?
ನಾನು ನೋಡ್ತಿದ್ದೆ.
ನೋಡ್ತಿದ್ದೀರಾ? ಹೇಗೆ ಹೇಗೆ ಹಿಡಿತೀರಾ ಮೀನನ್ನ?
ಒಬ್ಳು ಹಿಡ್ದಳಂತೆ.
ಹೌದಾ? ನಿಮಗೆ ಕೊಡ್ಲಿಲ್ವಾ ಅವರು?
ಹರಿ ಓಂ ಹರಿ ಓಂ. ಪ್ರಸಾದ ಪ್ರಸಾದಕ್ಕೆ ಎಲ್ಲ ವ್ಯವಸ್ಥೆ ರೆಡಿಯಾಗಿದೆ ಇಲ್ಲಿ.
ಇದು ಇದರಲ್ಲಿ ಹೇಗೆ ಹಿಡಿತೀರಾ ಮೀನು?
ಈಗ ಇಲ್ಲಿ ಬಹುಮಾನ ಕೊಡ್ತಾ ಇರ್ತಾರೆ.
ಹಾಗೆ ಮಾಡಿ ಹಿಡಿತೀರಾ?
ಇದು ಸಮಯ ವ್ಯರ್ಥ ಮಾಡೋದು ಬೇಡ ಅಂತೇಳಿ ನಾವು ಪ್ರಸಾದವನ್ನು ಆರಂಭ ಮಾಡ್ತೇವೆ ಅಲ್ಲಿ ನೀಡಲಿ. ದಯಮಾಡಿ ರಶ್ ಮಾಡಬೇಡಿ, ಇಲ್ಲೆಲ್ಲ ತುಂಬ ಜನ ಇಲ್ಲಿ ಇರ್ತಾರೆ, ಆರಾಮವಾಗಿ ಪ್ರಸಾದ ಸ್ವೀಕರಿಸಿ.
ಮೀನುಂಟಾ ಎಲ್ಲಿ?
ಈಗ ಅನ್ನಪೂರ್ಣೇಶ್ವರಿ ಮಂತ್ರ ಎಲ್ಲರೂ ಜೋರಾಗಿ ಯೋಗ ಬಂಧುಗಳು ಒಂದು ಸಾಲುಗಳನ್ನು ಹೇಳಿಕೊಡಲಾಗುವುದು.
ನಿಮ್ಮ ಹೆಸರೆಂತ? ಅಕ್ಷಾನ. ನಿಮ್ಮ ಹೆಸರು? ದ್ವಿತೀಯ. ಎಷ್ಟನೇ ಕ್ಲಾಸು? ಫೋರ್ತಾ ನೀವು?
ಉಳಿದಂತೆ ನಾವೆಲ್ಲರೂ ಒಟ್ಟಿಗೆ ಏಕಕಾಲದಲ್ಲಿ ಮಂತ್ರವನ್ನು ಹೇಳುವ.
ಥರ್ಡಾ? ನಿಮ್ಗೆ ಎಂತ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ನೀವೆಲ್ಲ ಹತ್ತಿರ ಬನ್ನಿ, ವೇದಿಕೆ ಹತ್ತಿರ ಬನ್ನಿ ನೀವೆಲ್ಲ.
ಹಿಂದಿಯಾ? ನಿಮಗೆ?
ನಮಗೆ ವಾಯ್ಸ್ ಜೋರು ಬೇಕು. ಬನ್ನಿ, ಹತ್ತಿರ ಬನ್ನಿ, ಹತ್ತಿರ ಬನ್ನಿ.
ಇಂಗ್ಲೀಷಾ?
ಹಾಂ, ಎಲ್ಲರೂ ಸಾಧ್ಯ ಆದವರು ಕುಳಿತುಕೊಳ್ಳಿ, ಇಲ್ಲಾಂದ್ರೆ ನಿಂತುಕೊಂಡೇ ಅನ್ನಪೂರ್ಣೆ ಮಂತ್ರವನ್ನು ಹೇಳಲಾಗ್ತದೆ, ಹೇಳಿಕೊಡಲಾಗ್ತದೆ.
ಹಾಯ್ ಮಾಡಿ. Thank you.